ಬೆಂಗಳೂರಿನಲ್ಲಿ ರಾತ್ರಿ ಇಡೀ ಧಾರಾಕಾರ ಮಳೆ ಸುರಿದಿದೆ. ಮಧ್ಯರಾತ್ರಿಯಿಂದ ಮುಂಜಾನೆವರೆಗೂ ವರುಣಾರ್ಭಟ ಹೆಚ್ಚಾಗಿದೆ. ರಾಜ್ಯದ ನಾನಾ ಭಾಗಗಳಲ್ಲಿ ಮಳೆ ಆಗ್ತಾ ಇತ್ತು, ಆದ್ರೆ ಇದೀಗ ಬೆಂಗಳೂರಿನಲ್ಲಿ ಮಳೆ ಶುರುವಾಗಿದೆ. ಮಧ್ಯರಾತ್ರಿ ಶುರುವಾದಂತಹ ಮಳೆ ಬೆಳಗ್ಗೆವರೆಗೂ ಕೂಡ ಸುರಿತಾನೆ ಇದೆ. ರಾಜಧಾನಿಯ ಹಲವು ರಸ್ತೆಗಳು ಸಂಪೂರ್ಣ ಜಲಾವೃತ ಆಗಿದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ನಿವಾಸಿಗಳು ಪರದಾಟವನ್ನೇ ನಡೆಸ್ತಾ ಇದ್ದಾರೆ. ನಗರದ ಹಲವೆಡೆ ಅಂಡರ್ ಪಾಸ್ಗಳು ಜಲಮಯ ಆಗಿದೆ. Okalipuram ಅಂಡರ್ ಪಾಸ್ನಲ್ಲಿ ವಾಹನ ಸವಾರರು ಪರದಾಟವನ್ನೇ ನಡೆಸಬೇಕಾಯಿತು. ಅಷ್ಟು ಮಟ್ಟಿಗೆ ಅಲ್ಲಿ ಮಳೆ ನೀರು ನಿಂತಿದೆ. ಮಳೆಯಿಂದ ಕೆಸರು ಗದ್ದೆಯಂತಾಗ್ಬಿಟ್ಟಿದೆ. ಕೆ ಆರ್ ಮಾರ್ಕೆಟ್ ಹಬ್ಬ ಬೇರೆ ಒಂದು ಕಡೆ. ಹಲವು ಜನ ಕೆ ಆರ್ ಮಾರ್ಕೆಟ್ನತ್ತ ಮುಖ ಮಾಡ್ತಿರ್ತಾರೆ, ಆದ್ರೆ ಅದು ರಸ್ತೆಯೋ ಕೆರೆಯೋ ಒಂದೂ ಕೂಡ ಗೊತ್ತಾಗದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ಮಟ್ಟಕ್ಕೆ ಅಲ್ಲಿ ನೀರು ನಿಂತಿದೆ ಅಂತ. ರಾತ್ರಿ ಸುರಿದಂತಹ ಮಳೆ, ಕೇವಲ ಒಂದು ರಾತ್ರಿ ಸುರಿದಂತಹ ಮಳೆಯಿಂದಾಗಿ ಇಷ್ಟರ ಮಟ್ಟಿಗೆ ಅವಾಂತರ ಆಗುತ್ತೆ ಅಂದ್ರೆ ನಿರಂತರ ಮಳೆ ಆದ್ರೆ ಏನ್ ಗತಿ ಎನ್ನುವಂತ ಆತಂಕ ಕೂಡ ಶುರುವಾಗಿದೆ. ಇದು Okalipuramನ ದೃಶ್ಯಾವಳಿಗಳಿದು. ಎರಡು ಅಡಿಯಷ್ಟು ಅಲ್ಲಿ ನೀರು ನಿಂತಿರೋದ್ರಿಂದಾಗಿ ವಾಹನ ಸವಾರರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಮಾರ್ಕೆಟ್ಗೆ ಹೋಗ್ಬೇಕು, ವಸ್ತುಗಳನ್ನ ಕೊಂಡ್ಕೊಳ್ಬೇಕು ಅಂತ ವ್ಯಾಪಾರಸ್ಥರು ಇಲ್ಲಿ ಟೂ ವೀಲರ್ನಲ್ಲಿ ಹೋಗ್ತಾ ಇರ್ತಾರೆ. ಅವ್ರಿಗೂ ಕೂಡ ಅಲ್ಲಿ ಸಂಕಷ್ಟ ಶುರುವಾಗಿದೆ. ಗಾಡಿ ಸ್ಟಾರ್ಟ್ ಆಗದೆ ಕೈ ಕೊಟ್ಟಿದ್ರಿಂದಾಗಿ ಅವರು ಗಾಡಿಯನ್ನ ತಳ್ಕೊಂಡೇ ಹೋಗ್ತಿದ್ದಾರೆ. ಇನ್ನು ಆಟೋ, ಅಲ್ಲಿರುವಂತಹ ಬಸ್ ಎಲ್ಲವೂ ಕೂಡ ನೀರಿನಲ್ಲಿ ಚಲಿಸಬೇಕಾದಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಅಷ್ಟರ ಮಟ್ಟಿಗೆ ಅಲ್ಲಿ ನೀರು ನಿಂತಿದೆ. ರಾತ್ರಿ ಸುರಿದಂತಹ ಮಳೆ ನಿರಂತರವಾಗಿ ಸುರಿತಾ ಇದೆ. ಬೆಳಗ್ಗೆವರೆಗೂ ಕೂಡ ಜಿಟಿ ಜಿಟಿ ಮಳೆ ಜಿಟಿ ಹಿಡಿದು ಕೂತಿದೆ. ಇದು Town Hall ಮುಂಭಾಗದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಇಲ್ಲೂ ಕೂಡ ಮಳೆಯ ಆರ್ಭಟ ರಾತ್ರಿಯಿಂದ ನಿರಂತರವಾಗಿ ಆಗ್ತಾ ಇದೆ. ವಾಹನ ಸವಾರರು ವಾಹನವನ್ನ ಚಲಿಸ್ತಾ ಇದ್ದಾರೆ. ಸದ್ಯಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ಯಾಕಂದ್ರೆ ರಾತ್ರಿ ಆಗಿರ್ ರಾತ್ರಿ ಆಗಿದ್ರಿಂದಾಗಿ ಅಲ್ಲಿ ಅಷ್ಟು ಸಮಸ್ಯೆ ಇರಲಿಲ್ಲ. ಈಗ ಬೆಳಗ್ಗೆ ಆಗ್ತಾ ಇದೆ. ಇನ್ನೇನೆಲ್ಲರೂ ಕೂಡ ಕೆಲಸಕ್ಕೆ ಹೋಗ್ಬೇಕು, ದೈನಂದಿನ ಚಟುವಟಿಕೆಗಳೇನಿರುತ್ತೆ, ಕೆಲಸ ಕಾರ್ಯಗಳಿರುತ್ತೆ, ಅದೆಲ್ಲದಕ್ಕೂ ಕೂಡ ಮುಂದಾಗ್ತಾರೆ. ಆದ್ರೆ ಈ ಮಳೆಯಿಂದಾಗಿ ಕೊಂಚ ಅದಕ್ಕೆ ತೊಡಕಾಗಬಹುದಾದಂಥ ಸಾಧ್ಯತೆಗಳೇ ಹೆಚ್ಚು ಕಾಣ್ತಾ ಇದೆ. ಯಾಕಂದ್ರೆ ಕೆಲವು ಕಡೆ ಈಗಾಗಲೇ ಅಲ್ಲಲ್ಲಿ ಮಳೆ ನೀರು ಹೆಚ್ಚಿನ ಮಟ್ಟ ಪ್ರಮಾಣದಲ್ಲಿ ನಿಂತಿದೆ. ಇನ್ನೂ ಹಲವು ಕಡೆ ಮಳೆ ಸುರಿತಾನೆ ಇದೆ ಕೆಲವು ಏರಿಯಾಗಳಲ್ಲಿ. Town Hall ನ ದೃಶ್ಯಾವಳಿಗಳಿದು. ಈಗ ಬೆಳ್ಳಂಬೆಳಗ್ಗೆ ಮಳೆರಾಯ ತನ್ನ ಆರ್ಭಟವನ್ನ ಮುಂದುವರಿಸ್ತಾ ಇದ್ದಾನೆ. ಈ ಮಳೆಯ ಆರ್ಭಟದಲ್ಲೇ ಜನರು ವಾಹನವನ್ನ ಚಲಾವಣೆ ಮಾಡ್ತಿದ್ದಾರೆ. ಹಾಗಾದ್ರೆ Okalipuram ಭಾಗದಲ್ಲಿ ಸದ್ಯದ ಸ್ಥಿತಿಗತಿಗಳು ಹೇಗಿದೆ, ಆ ಬಗ್ಗೆ ನಮ್ಮ ಪ್ರತಿನಿಧಿ ಜಗ್ಗೇಶ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಬೆಂಗಳೂರಿನಲ್ಲಿ ತಡರಾತ್ರಿ ಎರಡು ಗಂಟೆಗೆ ಆರಂಭವಾದಂತಹ ಮಳೆ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಪ್ರಮುಖವಾಗಿ ತಗ್ಗು ಪ್ರದೇಶಗಳಲ್ಲಿ ನೀರು ತುಂಬಿ ವಾಹನ ಸವಾರರು ಪರದಾಡುವಂತಹ ಒಂದು ಸ್ಥಿತಿ ಸೃಷ್ಟಿಯಾಗಿದೆ. ಸದ್ಯಕ್ಕೆ ನಾನು Okalipuramನ ಅಂಡರ್ ಪಾಸ್ ಬಳಿ ಇದ್ದೇನೆ. ನೀವು ನೋಡ್ಬೋದು ಇಲ್ಲಿನ ದೃಶ್ಯಾವಳಿಗಳನ್ನ. ಬಹುತೇಕವಾಗಿ ಈಗ ಆ ರಸ್ತೆಯಲ್ಲಿ ತುಂಬಿರುವಂತಹ ನೀರು ಕೂಡ ಕಡಿಮೆ ಆಗಿರುವಂತದ್ದು. ಅಂದ್ರೆ ಸರಿಸುಮಾರು ಎರಡರಿಂದ ನಾಲ್ಕು ಗಂಟೆಯ ಸಂದರ್ಭದಲ್ಲಿ ಸುರಿದಂತಹ ಭಾರಿ ಮಳೆ ಸಾಕಷ್ಟು ನೀರು ತುಂಬುವಂತೆ ಮಾಡಿತ್ತು. ಇಲ್ಲಿ ಏನು ಮೂರರಿಂದ ನಾಲ್ಕು ಅಡಿಯಷ್ಟು ನೀರು ತುಂಬುವಂತ ಒಂದು ಸ್ಥಿತಿ ಕೂಡ ಸೃಷ್ಟಿಯಾಗಿತ್ತು. ಈ ಸಂದರ್ಭದಲ್ಲಿ ವಾಹನಗಳು ಓಡಾಡುವಂತ ಸನ್ನಿವೇಶವೂ ಕೂಡ ಇರಲಿಲ್ಲ. ಈ ಸಂದರ್ಭದಲ್ಲಿ ಬಂದಂತಹ ಆಂಬುಲೆನ್ಸ್ ಕೂಡ ಒಂದಿಷ್ಟು ಪರದಾಡುವಂತಹ ಒಂದು ಸ್ಥಿತಿ ಕೂಡ ಸೃಷ್ಟಿಯಾಗಿತ್ತು. ಅಂತಿಮವಾಗಿ ಏನು ಮಳೆ ನೀರು ಕಡಿಮೆ ಆದಂತಹ ಬಳಿಕವಾಗಿ ಆ ವಾಹನವನ್ನ ಇಲ್ಲಿಂದ ತೆಗೆದುಕೊಂಡು ಹೋಗುವಂತ ಒಂದು ಕೆಲಸವನ್ನ ಈಗಾಗಲೇ ಆಂಬುಲೆನ್ಸ್ ನ ಸಿಬ್ಬಂದಿ ಮಾಡಿದ್ದಾರೆ. ಮತ್ತೊಂದು ಕಡೆ ಈಗಾಗಲೇ ನೀರಿನ ಪ್ರಮಾಣ ಕಡಿಮೆ ಆಗಿದ್ರು ಕೂಡ ನೀವು ನೋಡಬಹುದು, ಈಗಲೂ ಕೂಡ ಒಂದು ಅಡಿಗಿಂತ ಹೆಚ್ಚು ಪ್ರಮಾಣದಷ್ಟು ನೀರು ಇಲ್ಲಿರುವಂತದ್ದು. ವಾಹನಗಳು ಓಡಾಡ್ಲಿಕ್ಕೆ ಸಾಕಷ್ಟು ಒಂದು ಕಷ್ಟದ ಸಮಸ್ಯೆ ಆಗ್ತಾ ಇದೆ. ಮತ್ತೊಂದು ಕಡೆ ಟೂ ವೀಲರ್ಗಳು ಕೂಡ ಆತಂಕದಲ್ಲಿ ಓಡಾಡುವಂತದ್ದು ನೀವು ನೋಡಬಹುದು. ಮತ್ತೊಂದು ಕಡೆ ನೋಡಬಹುದು, ಈಗ ಇನ್ನೊಂದು ಆಂಬುಲೆನ್ಸ್ ಕೂಡ ಬರ್ತಾ ಇದೆ. ಅರೆ ನೀರು ತುಂಬಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ವೆಹಿಕಲ್ಗಳು ನಿಧಾನವಾಗಿ ಚಲಿಸ್ತಾ ಇದೆ. ಸಾಕಷ್ಟು ಮಳೆಯಿಂದ ಹಲವು ಕಡೆ ಏನು ಈ ತರ ನೀರು ತುಂಬಿ ಪರಿಸ್ಥಿತಿ ಸಾಕಷ್ಟು ಒಂದು ಕಷ್ಟಕರವಾಗಿದೆ. ವಾಹನ ಸವಾರರು ಕೂಡ ಹಿಡಿಶಾಪ ಹಾಕಿಕೊಂಡು ರಸ್ತೆಯಲ್ಲಿ ಓಡಾಡುವಂತ ಸ್ಥಿತಿ ಕೂಡ ಈಗ ಸೃಷ್ಟಿಯಾಗಿದೆ. ಒಟ್ಟಾರೆಯಾಗಿ ಏನು ಆ ರಾತ್ರಿ ಎರಡರ ನಂತರವಾಗಿ ಬೆಂಗಳೂರಿನಲ್ಲೇ ಆರಂಭವಾದಂತಹ ಮಳೆ ಆ ಸಾಕಷ್ಟು ಒಂದು ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಜೊತೆಗೆ ತಗ್ಗು ಪ್ರದೇಶಗಳೇನಿದೆ ಅಂದ್ರೆ ಹಲವು ರಸ್ತೆಗಳು ಕೂಡ ನೀರಿನಲ್ಲಿ ಮುಳುಗಡೆ ಆಗಿರೋದ್ರಿಂದಾಗಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಬಸವರಾಜು ಜೊತೆ ಜಗದೀಶ್, ಟಿವಿ ನೈನ್, ಬೆಂಗಳೂರು.
ಇದು ಕೇವಲ ರಾತ್ರಿ ಸುರಿದಂತ ಮಳೆಯಿಂದಾಗಿ ಸೃಷ್ಟಿಯಾಗಿರುವಂತಹ ಅವಾಂತರ. ಇದು Okalipuram ನ ದೃಶ್ಯಾವಳಿಗಳನ್ನ ಏನ್ ಗಮನಿಸ್ತಾ ಇದ್ದೀರಿ. ಒಂದರಿಂದ ಎರಡು ಅಡಿಯಷ್ಟು ಅಲ್ಲಿ ನೀರು ನಿಂತಿದೆ. ಅಲ್ಲಿ ಕೊಂಚ ತಗ್ಗು ಪ್ರದೇಶ ಆಗಿರೋದ್ರಿಂದಾಗಿ ಅಲ್ಲಿ ಆ ಮಳೆ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಶೇಖರಣೆ ಆಗ್ತಾ ಇದೆ. ಜೊತೆಗೆ ಆಂಬ್ಯುಲೆನ್ಸ್ಗೂ ಕೂಡ ಸಾಕಷ್ಟು ಹೊತ್ತುಗಳಿಂದ ಒಂದು ಸುಮಾರು ಒಂದೆರಡು ಗಂಟೆಗಳಿಂದ ಅಲ್ಲೇ ಆಂಬ್ಯುಲೆನ್ಸ್ ಪರದಾಡಬೇಕಾದಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ಕೇವಲ ಒಂದು ರಾತ್ರಿಯ ಮಳೆ ಇಷ್ಟರ ಮಟ್ಟಿಗೆ ಅವಾಂತರವನ್ನ ಸೃಷ್ಟಿ ಮಾಡುತ್ತೆ ಅಂದ್ರೆ ನಿರಂತರವಾದಂತಹ ಮಳೆ ಏನಾದ್ರೂ ಸುರಿದ್ಬಿಟ್ರೆ ಏನ್ ಪರಿಸ್ಥಿತಿ ಬೆಂಗಳೂರದು ಅನ್ನುವಂತ ಆತಂಕ ಸಹಜವಾಗಿಯೇ ಕಾಡ್ತಾ. ಇನ್ನು ಮಾರ್ಕೆಟ್ನಲ್ಲಿ ಯಾವ ರೀತಿ ಸ್ಥಿತಿಗತಿಗಳಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಜಗ್ಗೇಶ್ ಇದ್ದಾರೆ. ಜಗ್ಗೇಶ್, ಈಗ ಹಬ್ಬಗಳ ಸಾಲು ಬೇರೆ, ಇನ್ನ ಕೆಲವೇ ದಿನಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಕೂಡ ಇದೆ. ಶ್ರಾವಣ ಮಾಸ ಅಂದ್ರೆ ಹಬ್ಬಗಳ ಸರಮಾಲೆ, ಎಲ್ಲರೂ ಕೂಡ ಮಾರ್ಕೆಟ್ನತ್ತ ಮುಖ ಮಾಡೋದು ಸಹಜ. ಈಗ ಬೆಳ್ಳಂಬೆಳಗ್ಗೆ ರಾತ್ರಿಯಿಂದ ಮಳೆ ಸುರಿತಾ ಇರೋದ್ರಿಂದಾಗಿ ಯಾವ ರೀತಿ ಇದೆ ಅಲ್ಲಿನ ಸ್ಥಿತಿಗತಿಗಳು ಅಂತ?
ಶಕುಂತಲಾ, ಭಾರಿ ಮಳೆಗೆ ಬೆಂಗಳೂರಿನ ಜನ ತತ್ತರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ನಾನು ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಬಳಿ ಇದ್ದೇನೆ. ನೀವು ನೋಡ್ಬೋದು ಇಲ್ಲಿನ ವಾಹನ ಸವಾರರ ಪರದಾಟ ಹೇಗಿದೆ ಅಂತ ಹೇಳಿ. ಈಗಾಗಲೇ ಏನು ಎರಡು ಅಡಿಗೂ ಹೆಚ್ಚು ನೀರು ಆ ರಸ್ತೆಯಲ್ಲಿ ತುಂಬಿದೆ. ಹೀಗಾಗಿ ವಾಹನಗಳು ಓಡಾಡ್ಲಿಕ್ಕೂ ಕೂಡ ಸಾಕಷ್ಟು ಒಂದು ಸಮಸ್ಯೆಗಳು ಉಂಟಾಗ್ತಾ ಇರುವಂತದ್ದು. ಜೊತೆಗೆ ಏನು ರಾತ್ರಿ ಎರಡು ಗಂಟೆಗೆ ಆರಂಭವಾದಂತಹ ಈ ಮಳೆಗೆ ಜನರು ನಿಜಕ್ಕೂ ಕೂಡ ಈಗಾಗಲೇ ತತ್ತರಿಸಿದ್ದಾರೆ ಅಂತಾನೆ ಹೇಳ್ಬೋದು. ವೆಹಿಕಲ್ಗಳು ನೋಡ್ಬೋದು, ಈಗಾಗಲೇ ಹೋಗ್ಲಿಕ್ಕೂ ಆಗದೆ, ಹಿಂದೆ ಹೋಗ್ಲಿಕ್ಕೂ ಆಗದೆ, ಮುಂದೆ ಹೋಗ್ಲಿಕ್ಕೂ ಆಗದೆ ಯಾವ ರೀತಿಯಾದಂತಹ ಒಂದು ವಾತಾವರಣದಲ್ಲಿ ಸೃಷ್ಟಿಯಾಗಿದೆ ಅಂತ ಹೇಳಿ. ಜೊತೆಗೆ ಸಾಕಷ್ಟು ವಾಹನಗಳು ನೀರಿನಲ್ಲಿ ಕೂಡ ಮುಳುಗಡೆ ಆಗಿದ್ವು. ಅದಾದ ಬಳಿಕವಾಗಿ ಏನು ನೀರಿನ ಪ್ರಮಾಣ, ರಸ್ತೆಯಲ್ಲಿ ಇದ್ದಂತ ನೀರಿನ ಪ್ರಮಾಣ ಒಂದಿಷ್ಟು ಕಡಿಮೆ ಆಯ್ತು. ಆ ಬಳಿಕವಾಗಿ ಇಲ್ಲಿ ಆ ಏನು ಆ ಇದ್ದಂತ ನೀರು, ಆ ಜನ ವೆಹಿಕಲ್ಗಳೇನಿತ್ತು ಅದು ತೆರವು ಮಾಡಲಾಯಿತು. ಮತ್ತೊಂದು ಕಡೆ ನೀವು ನೋಡ್ಬೋದು, ಮೆಟ್ರೋ ಸ್ಟೇಷನ್ ಏನಿದೆ, ಚಿಕ್ಕ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್, ಅದು ಗೇಟ್ ನ ಮುಂಭಾಗದಷ್ಟು ವರೆಗೂ ಕೂಡ ನೀರು ತುಂಬಿತ್ತು ಅಂತಾನೆ ಹೇಳ್ಬೋದು. ಜೊತೆಗೆ ನೀವು ನೀ ನೀರಿನ ಪ್ರಮಾಣ ನೋಡ್ಬೋದು ರಸ್ತೆಯಲ್ಲಿ ಯಾವ ಮಟ್ಟಿಗೆ ಅಂತ ಹೇಳಿ. ಈಗಾಗಲೇ ಸುಮಾರು ಎರಡು ಅಡಿಯಷ್ಟು ನೀರು ಆಳಕ್ಕೆ ಇರುವಂತದ್ದು. ವೆಹಿಕಲ್ಗಳು ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಒಂದು ಸಮಸ್ಯೆ ಆಗುವಂತದ್ದು ನೀವು ನೋಡ್ಬೋದು. ಈ ನೀರಿನಲ್ಲಿ ವೆಹಿಕಲ್ ಹೋಗುವಂತದ್ದು ಅಂದ್ರೆ ಏನು, ಒಂದು ವೇಳೆ ಗಾಡಿ ನೀರಿನ ಮಧ್ಯೆ ಏನಾದ್ರೂ ನಿಲ್ತ್ರೆ ಸಮಸ್ಯೆ ಉಂಟಾಗುವಂತದ್ದು. ಈ ರೀತಿಯಾದಂತಹ ವಾತಾವರಣ ಸದ್ಯಕ್ಕೆ ಚಿಕ್ಕಪೇಟೆ ಬಳಿ ಸೃಷ್ಟಿಯಾಗಿರುವಂತದ್ದು. ಅಂದ್ರೆ ಮಾರ್ಕೆಟ್ ಅಂದ್ರೆ ಸಾಕು ಸಾಕಷ್ಟು ಒಂದು ವ್ಯವಹಾರಗಳು ನಡೀತಾನೆ ಇರ್ತವೆ. ಹೀಗಾಗಿ ಹಲವು ಏನು ವಾಹನ ಏನು ವಸ್ತುಗಳನ್ನ ಮಾರ್ಕೆಟ್ಗೆ ತಂದು ಮಾರಾಟ ಮಾಡ್ಬೇಕು ಅಂತೇಳಿ ಬೆಳಗ್ಗೆಯಿಂದಲೇ ಸಾಕಷ್ಟು ಒಂದು ವಾಹನಗಳು ಕೂಡ ಮಾರ್ಕೆಟ್ ಕಡೆಗೆ ಬರ್ತಾ ಇರ್ತವೆ. ಆದ್ರೆ ಈ ಸಂದರ್ಭದಲ್ಲಿ ಇಲ್ಲಿ ಸೃಷ್ಟಿಯಾಗಿರುವಂತಹ ವಾ ವಾತಾವರಣ ಏನಿದೆ ಸಾಕಷ್ಟು ಜನರಿಗೆ ಆತಂಕ ಮಾಡುವಂತದ್ದು, ಅಂದ್ರೆ ಪರದಾಟ ಮಾಡುವಂತದ್ದು. ಅಂದ್ರೆ ರಸ್ತೆಯಲ್ಲಿ ನಾವು ಹೋಗ್ಬೋದಾ ಅಂತ ಹೇಳಿ ನೀವು ಮತ್ತೊಮ್ಮೆ ನೋಡ್ಬೋದು ಈ ಕಾರ್ ಯಾವ ರೀತಿ ಸಂಚರಿಸ್ತಾ ಇದೆ ಅಂತೇಳಿ. ಒಂದು ವೇಳೆ ಈ ಕಾರ್ ಏನಾದ್ರೂ ನಿಂತ್ರೆ ಆ ಸಂದರ್ಭದಲ್ಲಿ ಮತ್ತೆ ಗಾಡಿ ಆನ್ ಆಗೋಕ್ ಆಗಲ್ಲ, ಆ ತರದ ಒಂದು ವಾತಾವರಣ ಕೂಡ ಇಲ್ಲಿ ಸೃಷ್ಟಿ ಆಗುತ್ತೆ. ಹೀಗಾಗಿ ಸಾಕಷ್ಟು ಕಾರ್ಗಳು ಆತಂಕದಲ್ಲಿ ಏನು ನೀರಿನ ಮಧ್ಯೆ ವಾಹನಗಳನ್ನ ಸಂಚಾರ ಮಾಡ್ತಾ ಇದ್ದಾರೆ. ಆದ್ರೆ ಟೂ ವೀಲರ್ಸ್ ಗಳು ಓಡಾಡ್ಲಿಕ್ಕೆ ನಿಜಕ್ಕೂ ಕೂಡ ಸಾಕಷ್ಟು ಒಂದು ಆತಂಕ ಆಗುತ್ತೆ. ಯಾಕಂದ್ರೆ ರಸ್ತೆಯಲ್ಲಿ ಇರುವಂತಹ ಗುಂಡಿಗಳು ಕೂಡ ಒಂದಿಷ್ಟು ಭಯವನ್ನ ಉಂಟು ಮಾಡುತ್ತೆ.
ಓಕೆ
ಕೇವಲ ಇದು ಚಿಕ್ಕಪೇಟೆ ಚಿಕ್ಕಪೇಟೆ ಅಷ್ಟೇ ಅಲ್ಲ, ಹಲವು ಕಡೆ ತಗ್ಗು ಪ್ರದೇಶ ಏನಿದೆ ಅಲ್ಲೆಲ್ಲವೂ ಕೂಡ ಮಳೆಯಿಂದ.
ಓಕೆ ಧನ್ಯವಾದ ಜಗ್ಗೇಶ್ ತಮ್ಮೆಲ್ಲ ಲೈವ್ ಅಪ್ಡೇಟ್ಸ್ಗಾಗಿ.